ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಮನೆಯಲ್ಲಿ ಇರುವಂಥ ಅಶ್ವಿನಿ ಗೌಡ ಅವ್ರಿಗೆ ಹೊರಗಡೆ ಬಂದ ಮೇಲೆ ಒಂಥರ ಅಸಮಾನ ಇದೆ. ಯಾಕಂದರೆ ಗಿಲ್ಲಿಗೆ ಸಿಕ್ಕಿರೋ ಕಪ್ಪು ನನಗೆ ಸಿಗಬೇಕಿತ್ತು ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿನ ಯಾವುದೇ ಹೆಣ್ಮಕ್ಳಿಗೆ ಏಕವಚನದಲ್ಲಿ ಮಾತಾಡಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ ಆಗಿತ್ತು ಅಂತ ಹೇಳ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದ ಅದೆಷ್ಟೋ ಸ್ಪರ್ಧಿಗಳು ಅಶ್ಲೀಲ ಪದಗಳನ್ನು ಬಳಕೆ ಮಾಡಿದ್ರು. ಆದರೆ ನಾನು ಅದ್ಯಾವುದನ್ನೂ ಮಾತಾಡಿಲ್ಲ. ನನ್ನ ಉದ್ದೇಶ ಯಾರನ್ನೂ ಕೂಡ ಏಕವಚನದಿಂದ ಮಾತಾಡಿಸ್ಬಾರ್ದು ಅಂತಾನೆ ಇತ್ತು. ಆದರೆ ನನ್ನನ್ನು ಒಂದು ಟ್ರಿಗರ್ ಮಾಡಿದರೆ ನಾನು 100 ಆಗುವ ತನಕ ಬಿಡುತ್ತಿರಲಿಲ್ಲ. ಅದ್ಯಾವುದೋ ಕಾರಣಲ್ಲೇ ಇಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿ ನನ್ನ ಮೇಲೆ ಹಲ್ಲೆ ಮಾಡಿತು. ಚೈತ್ರಾ ಕುಂದಾಪುರ್ ಮತ್ತು ನನ್ನ ಮೇಲೆ ದೈಹಿಕ ಹಲ್ಲೆ ಮಾಡಿದರು. ರಜತ್ ಮಾನಸಿಕ ಹಲ್ಲೆ ಮಾಡಿದರು. ನನ್ನನ್ನು ಬೇಕು ಅಂತಲೇ ಟಾರ್ಗೆಟ್ ಮಾಡಿಕೊಂಡು ಬಂದಂತಿತ್ತು ಬಿಗ್ ಬಾಸ್ ಮನೆಗೆ. ಅದು ಬಿಗ್ ಬಾಸ್ ಮನೆಯಲ್ಲಿ ಎವಿಡೆಂಟ್ ಆಗಿ ಕಾಣ್ತಿತ್ತು. ನಾವೆಲ್ಲ ಬಿಗ್ ಬಾಸ್ ಮನೆಗೆ ಆಟ ಆಡೋಕ್ಕೆ ಅಂತ ಹೋಗಿದ್ವಿ. ಇನ್ನು ಕೆಲವರು ಆಟ ಆಡೋರನ್ನ ಹಾಳು ಮಾಡೋಕ್ಕೆ ಬಂದಂತಿತ್ತು. ಆಟ ಮಾಡೋರನ್ನು ಹಾಳು ಮಾಡೋದೇ ಒಂದು ತಂತ್ರ ಅನ್ನೋದು ಗೊತ್ತಾಗಿದ್ದೇ ನನಗೆ ತುಂಬ ಲೇಟು ಅಂತ ಅಶ್ವಿನಿ ಗೌಡ ಅವರು ಅವರ ಕಾರಣಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಇಷ್ಟೊಂದು ಕಾರಣಕ್ಕೆ ಇವತ್ತು ನನ್ನ ಬಳಿ ಕಪ್ಪಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಬಂದವರು ಬಿಗ್ ಬಾಸ್ ಮನೆಯ ಆಗು ಹೋಗುಗಳನ್ನು ನೋಡಿಕೊಂಡು ಬಂದಿದ್ರು. ಅವರಿಗೆ ಯಾರ ಜೊತೆ ಹೆಂಗಿರಬೇಕು ಅನ್ನೋದು ತುಂಬಾನೇ ಚೆನ್ನಾಗಿ ಗೊತ್ತಿತ್ತು. ಯಾರನ್ನ ಟ್ರಿಗರ್ ಮಾಡಿದ್ರೆ ಉಳಿದುಕೊಳ್ಳಬಹುದು ಅನ್ನೋದು ಸ್ಪರ್ಧಿಗಳಿಗೆ ತಿಳಿದಿತ್ತು. ನಾನು ನನ್ನ ಪಾಡಿಗಿದ್ರೂ ಕೂಡ ಅವರು ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ನನ್ನನ್ನು ಟಾರ್ಗೆಟ್ ಕೂಡ ಮಾಡಿದ್ರು ಅಂತ ಅಶ್ವಿನಿ ಗೌಡ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ 12ರ ಸೆಕೆಂಡ್ ರನ್ನರ್ ಅಪ್ ಆಗಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ಒಂದೆರಡು ವಿಚಾರವನ್ನು ಹೇಳಿದ್ದಾರೆ. ಕೆಲವೊಂದು ವಿಷಯಕ್ಕೆ ನಾನು ರಕ್ಷಿತಾಗೆ ಪದೇ ಪದೇ ಕ್ಷಮೆ ಕೇಳಿದ್ದಕ್ಕೂ ಈ ವಿಚಾರಕ್ಕೂ ಪ್ರತಿಕ್ರಿಯಿಸಿ ಭಾವುಕರಾದ್ರು ಕೂಡ. ಕ್ಷಮೆ ಕೇಳೋದನ್ನ ಬೇಗ ಹೇಳಬೇಕು. ಕ್ಷಮೆ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ಅವಳು ನನಗಿಂತ ಚಿಕ್ಕವಳು. ಒಬ್ಬರಿಗೆ ಘಾಸಿ ಮಾಡಿದ್ದೀನಿ ಅಂದಾಗ ಕ್ಷಮೆ ಕೇಳೋದ್ರಲ್ಲಿ ತಪ್ಪೇನು? ಕೇಳಿದ್ದೀನಿ ಅಂದ ಮಾತ್ರಕ್ಕೆ ಇದನ್ನ ಬೇರೆ ಬೇರೆ ರೀತಿಯಾಗಿ ಬಿಂಬಿಸಿದ್ರೆ ಚೆನ್ನಾಗಿರಲ್ಲ. ನಾನು ಏನೂ ಮಾಡೋಕ್ಕಾಗಲ್ಲ. ಮನೆಯ ಒಳಗೆ ಹೋಗುವಾಗ ಸ್ಪರ್ಧಿಯಾಗಿ ಹೋಗ್ತೀವಿ, ಬರುವಾಗ ತುಂಬಾನೇ ಪ್ರೀತಿಯಿಂದ ಹೊರಗಡೆ ಬಂದ್ವಿ ಅಂತ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ಒಂದೆರಡನ್ನ ಹೇಳಿದ್ದಾರೆ. ಇನ್ನು ಗಿಲ್ಲಿ ಬಗ್ಗೆ, ಗಿಲ್ಲಿ ಗೆದ್ದಿದ್ದು ಬನ್ನಿನ್ ಹಾಕೊಂಡು ನಾನು ಬಡವ ಅಂತ ಹೇಳ್ಕೊಂಡಿದ್ದಾನೆ ಅಂತ ಹೇಳಿದ್ದಾರೆ. ಈ ವಿಷಯವಾಗಿ ಗಿಲ್ಲಿ ಹತ್ರ ಕೇಳಿದಾಗ, ನಾನು ಬಿಗ್ ಬಾಸ್ ಮನೇಲಿ ಎಲ್ಲೂ ಬಡವ ಅಂತ ಹೇಳ್ಕೊಂಡಿಲ್ವಲ್ಲ, ಯಾಕೆ ಶ್ರೀಮಂತರು ಯಾರು ಬನೀನ್ ಹಾಕೋಣಲ್ವಾ, ಚಡ್ಡಿ ಹಾಕೋಣಲ್ವಾ ಅಂತ ಹೇಳಿದ್ದಾನೆ. ಈ ವಿಷಯವಾಗಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you so much. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ.